ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. 7:30 ಆಗ್ತಾಯಿದೆ. ಆರುಷಿಗೆ ಲಂಚ್ ಬಾಕ್ಸಿಗೆ ನಾನಿಲ್ಲಿ ಮೆಂತೆ ಬಾತ್ನ ಮಾಡಿದ್ದೀನಿ. ಹಾಗೆ ನಮಗೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮದುವೆ ಮನೆಗಳಲ್ಲೆಲ್ಲ ಅಡುಗೆ ಭಟ್ರು ಮಾಡ್ತಾರಲ್ವ, ಆ ಟೇಸ್ಟಿಂದ ಇದು. ನಾನು ಅಡುಗೆ ಭಟ್ರನ್ನಾಗಿ ರೆಸಿಪಿ ಹೇಗೆ ಮಾಡೋದು ಅಂತ ಕೇಳಿ ಬರೆದಿಟ್ಕೊಂಡಿದ್ದೆ. ಒಂದೆರಡು ಸಾರಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂಥೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ನಾನು ಮೆಂತೆ ಬಾತಿಗೆ ಏನೆಲ್ಲ ಬೇಕು ಅದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಕರಿಬೇವು, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ತೀನಿ. ನಾನಿಲ್ಲಿ ಒಂದು ಬೌಲಷ್ಟು ಹಸಿಕಾಯಿ ತುರಿ ತಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ 6ರಿಂದ 7 ಎಸಲು, ಸ್ವಲ್ಪ ಕರಿಬೇವು, 1 ಇಂಚಷ್ಟು ಹಸಿ ಶುಂಠಿ, 1 ಇಂಚು ಇಲ್ಲ ಅದಕ್ಕೂ ಸ್ವಲ್ಪ ಕಡಿಮೆನೆ, 7-8 ಹಸಿಮೆಣಸಿನ್ಕಾಯಿ. ಇವಿಷ್ಟು ನುಣ್ಣಗೆ ರುಬ್ಕೊಂಡ್ಬಿಡೋಣ. ಮೊದಲು ನಾನಿಲ್ಲಿ ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಬಿಸಿಗೆ ಇಟ್ಕೊಂಡಿದ್ದೀನಿ. ಇವಾಗ ಅದು ಬಿಸಿಯಾಗಿದೆ. ಅದಕ್ಕೆ ಇಲ್ಲಿ ಹಾಕೋದಿಕ್ಕೆ ಅಂತೇಳಿ ಪಲಾವ್ ಎಲೆ, ಚಕ್ಕೆ, ಸ್ವಲ್ಪ ಲವಂಗ, ಹಾಗೆ ಸ್ಟಾರ್ ಹೂವು, ಸೋಂಪು, 4 ಏಲಕ್ಕಿ, ಜಾಯ್ಕಾಯಿ ಪತ್ರೆ, ಜೀರಿಗೆ ಇಷ್ಟಿಟ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ಕೂಡ ಬೇಕು. ನಾವು ಮಸಾಲನ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪನೇ ಹಾಕ್ಕೋಬೇಕು. ಇವೆಲ್ಲವನ್ನ ರುಬ್ಬೋದಕ್ಕೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಹುರ್ಕೊಳ್ಳೋದಕ್ಕೂ ಹಾಕ್ಕೋಬೋದು. ಇವಾಗ ಚಕ್ಕೆ ಹಾಕ್ಕೊಳ್ಳೋಣ. ಸ್ಟಾರ್ ಹೂವು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲವಂಗ, ಏಲಕ್ಕಿ 3 ಹಾಕ್ಕೊಂಡಿದ್ದೀನಿ, ಜಾಯ್ಕಾಯಿ ಪತ್ರೆ, ಪಲಾವ್ ಎಲೆ, ಹಾಗೆ ಗೋಡಂಬಿ, ಸೋಂಪು, ಜೀರಿಗೆ ಇವೆಲ್ಲ ಸ್ವಲ್ಪ ಹುರ್ಕೊಳ್ಳೋಣ. ಎಲ್ಲ ಹುರ್ಕೊಂಡಿದ್ದಾಗಿದೆ. ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಳ್ತೀನಿ ಮೊದಲು. ಸ್ವಲ್ಪ ಹುರ್ಕೊಳ್ಳೋಣ ಈರುಳ್ಳಿ ಹಾಕ್ಕೊಂಡು. ಹಾಗೆ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಬಟಾಣಿ. ನಂತರ ಕಟ್ ಮಾಡ್ಕೊಂಡಂಥ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಒಂದು 1/4 ಚಮಚದಷ್ಟು. ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಂಥ 1/4 ಕಟ್ನಷ್ಟು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಜಾಸ್ತಿ ಹಾಕ್ಕೋಬಾರ್ದು, ಕಹಿ ಆಗಿಬಿಡತ್ತೆ. ಇವೆಲ್ಲವನ್ನ ಚೆನ್ನಾಗಿ ಹುರ್ಕೋಬೇಕು. ಸೊಪ್ಪು ಕೂಡ ಸಾಫ್ಟ್ ಆಗಲಿ. ಇವಾಗ ನಾನು ಇದಕ್ಕೆ ಊಟದ ಅಕ್ಕಿಯನ್ನೇ ಹಾಕ್ತಾ ಇದ್ದೀನಿ, ಬಾಸುಮತಿ ಹಾಕ್ತಾ ಇಲ್ಲ. ಬಾಸುಮತಿ ಹಾಕ್ಬಿಟ್ರೆ ಹೆವಿ ಆಗಿಬಿಡತ್ತೆ. ಇದು ತುಂಬ ಹೆವಿ ಆದರೆ ಚೆನ್ನಾಗಿರಲ್ಲ. ಅದರಲ್ಲೂ ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ಕಳಿಸುವಾಗ ಸ್ವಲ್ಪ ಮೈಲ್ಡಾಗಿ ಇರಬೇಕು. ಈ ಉದ್ದ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ ನಾನು, ಊಟದ ಅಕ್ಕಿನೇ ತಗೊಂಡಿದ್ದೀನಿ. ಕ್ಲೀನಾಗಿ ತೊಳ್ಕೊಂಡು ಈಗ ನಾವು ರುಬ್ಬಿಟ್ಕೊಂಡಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಹುರ್ಕೋಬೇಕು. ಇವಾಗ ಇದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ತೊಳ್ಕೊಂಡಿರೋ ಅಕ್ಕಿನ ಸೇರಿಸ್ಕೊಂಡ್ಬಿಡೋಣ. ಒಂದಕ್ಕೆ ಎರಡರಷ್ಟು ನೀರನ್ನು ಹಾಕ್ಕೊಳ್ತೀನಿ. ಒಂದಕ್ಕಿಗೆ 2 ನೀರು. ಮೊದಲು ಒಂದ್ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಕೊನೆಯಲ್ಲಿ ನೀರು ಹಾಕ್ಕೊಂಬಿಟ್ಟು ಉಪ್ಪು ಸೇರಿಸ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮಸಾಲೆ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ. ಈಗ ನೀರು ಹಾಕ್ಕೊಂಡಿದ್ದಾಯಿತು. ಮತ್ತೊಮ್ಮೆ ಎಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಂಡ ನಂತರ ನಾವು ರುಚಿ ನೋಡಬೇಕು. ಸ್ವಲ್ಪ ಉಪ್ಪು ಜಾಸ್ತಿ ಇದ್ದಂಗೆ ಇರಬೇಕು, ಯಾಕೆಂದರೆ ಅನ್ನ ಮಾಡಾದ್ಮೇಲೆ ಅದು ಸರಿಯಾಗಿ ಉಪ್ಪು ಹದ ಬರುತ್ತೆ. ಈಗಲೇ ನಮಗೆ ಉಪ್ಪಿನ ಹದ ಕರೆಕ್ಟಾಗಿದೆ ಅಂದಮೇಲೆ ಅನ್ನ ಆದಮೇಲೆ ಅದು ಸ್ವಲ್ಪ ಸಪ್ಪೆ ಆಗಿಬಿಡತ್ತೆ. ರೆಡಿ. ಇವಾಗ ಲಿಡ್ ಕ್ಲೋಸ್ ಮಾಡೋಣ.
ಕುಕ್ಕರಲ್ಲಿ 2 ವಿಸಿಲ್ಸ್ ಕೂಗಿಸ್ಕೋಬೇಕು. ಇವಾಗ ಆರಿದೆ, ನೋಡ್ತಾ ಇದ್ದೀನಿ. ಮೆಂತೆ ಬಾತು ಚೆನ್ನಾಗಿ ಉದುರು ಉದುರಾಗಿದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಈ ಘಮ ಘಮ ಅಂತ ಬರೋ ಪರಿಮಳಕ್ಕೇನೆ ತಿನ್ನಬೇಕು ಅನಿಸ್ತಾ ಇದೆ ನನಗೆ, ಅಷ್ಟು ಚೆನ್ನಾಗಿ ಇದಾಗ್ತಾ ಇದೆ. ಇದಕ್ಕೆ ಚಟ್ನಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಮೊಸರು ಬಜ್ಜಿನಾದರೂ ಮಾಡ್ಕೋಬೋದು. ಇವಾಗ ಮೆಂತೆ ಬಾತ್ ರೆಡಿಯಾಗಿದೆ. ಆರುಷಿ ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ.
ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ ನಾನು. ಬೆಳಿಗ್ಗೆ ರೈಸ್ ಐಟಮ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ. ಇವತ್ತು ಖುಷಿ ಲಾಸ್ಟ್ ಎಕ್ಸಾಮ್ ಆಯಿತು ಅಂತೇಳಿ ಖುಷಿ ಅಪ್ಪ ಅವಳಿಗೆ ಒಂದು ಟ್ರೀಟ್ ಕೊಡ್ಸೋಣ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ. ನಮ್ಮೆಲ್ಲರನ್ನೂ ಕರ್ಕೊಂಡು ಬಂದಿದ್ದಾರೆ. ಆದರೆ ಅವಳಿಗೆ ತುಂಬ ಇಷ್ಟ ಗೋಲ್ಗಪ್ಪ ಅಂತ ಇವಾಗ ಅಲ್ಲಿಗೆ ಹೊರಟಿರೋದು. ಖುಷಿ, ಎಕ್ಸಾಮ್ ಹೆಂಗತ್ತು? ಲಾಸ್ಟ್ ಎಕ್ಸಾಮ್ ಹೆಂಗತ್ತು? ಎಲ್ಲ
ಲಾಸ್ಟ್ ಎಕ್ಸಾಮ್ ಮ್ಯಾಥ್ಸ್ ಆಗಿತ್ತು, ಚಲೋ ಆತು ಅನ್ಸ್ತು, ಗೊತ್ತಿಲ್ಲ ನೋಡ.
ಅದು ಮುಗಿದ್ರೆ
ಟ್ರಿಕ್ಕಿ ಇತ್ತು ಕ್ವಶನ್ ಪೇಪರು.
ಒಂಥರ 10th exam ಮುಗ್ದಂಗೆ ಅಂತ ಅದು ಮುಗಿದ್ರೆ.
ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಎಲ್ಲ ನೋಡಿದ್ರೆ ಈ ವರ್ಷ ಸ್ವಲ್ಪ ಕಷ್ಟ ಇತ್ತು, ಸ್ವಲ್ಪ ಟ್ರಿಕ್ಕಿ ಇತ್ತು. ನನ್ನ ಸೆಟ್ಟೆಡ್ ಟ್ರಿಕ್ಕಿ ಇತ್ತು, ಬೇರೆದು ಗೊತ್ತಿಲ್ಲ ಅಂತಷ್ಟು. ಆದ್ರೂ ಚಲೋ ಆಯ್ತು ಅನಿಸ್ತು. ನೋಡ ಹೆಂಗಾಗ್ತು, ಮಾರ್ಕ್ಸ್ ಬಂದ್ಮೇಲೆ ಗೊತ್ತಾಗ್ತು. ಕರೆಕ್ಷನ್ ಎಲ್ಲ ಹೆಂಗಿರ್ತು, ಸ್ಟೆಪ್ ವೈಸ್ ಮ್ಯಾಥ್ಸ್ ಎಲ್ಲ ಸ್ವಲ್ಪ ಅಷ್ಟು ಗೊತ್ತಿತ್ತು.
ನಂಗೆ ಸ್ವಲ್ಪ ಅನ್ಫೇರ್ ಸೆಟ್ ಎಲ್ಲ ಇಟ್ರೆ.
ರಿಸಲ್ಟ್ ಬಂದ್ಮೇಲೆ ನೋಡ.
ಕೆಲವೊಂದು ಕ್ವಶನ್ ಡಿಫ್ರೆಂಟ್ ಇತ್ತು.
ಯಾವ ಎಕ್ಸಾಮ್ ರಾಶಿ ಚಲೋ ಆತು?
ನನಗೆ ಸೈನ್ಸ್ ಅನಿಸ್ತು, ಸೈನ್ಸ್ ಅನಿಸ್ತು.
ಇಲ್ಲಿ ಗೋಲ್ಗಪ್ಪನ ತುಂಬ ಚೆನ್ನಾಗಿ ಕೊಡ್ತಾರೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಗೋಲ್ಗಪ್ಪ ತುಂಬ ಚೆನ್ನಾಗಿ ಕೊಡ್ತಾರೆ. ಇಲ್ಲಿ ಪುರಿ ಒಳಗಡೆ ಮಸಾಲ ಹಾಕಿಬಿಟ್ಟು ಈ 6 ಭರಣಿಗೆಯಲ್ಲಿ ಬೇರೆ ಬೇರೆ ರೀತಿ ಫ್ಲೇವರ್ ಮಾಡಿಟ್ಟಿರ್ತಾರೆ. ನಿಂಬೆ ಇರುತ್ತೆ, ಪುದೀನ, ರೆಗ್ಯುಲರ್ ಬೇರೆ ಬೇರೆ ರೀತಿ ಇರುತ್ತೆ. ಅದನ್ನ ಆ ಪಾನೀಯ ಹಾಕ್ಕೊಡ್ತಾರೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ಇವಾಗ ತಿಂದ್ಕೊಂಡು ಬಂದಿದ್ದಾಯಿತು. ಈ ಬ್ಲೌಸ್ ನೆಕ್ ನೋಡಿ ಯಾವ ರೀತಿ ಇದೆ ಅಂತೇಳಿ. ಇದು machine embroidery, back side neck ಈ ರೀತಿ ಇದೆ. ಹಾಗೆ ಕೈಗೆ ಚಿಕ್ಕ ಚಿಕ್ಕ ಬುಟ್ಟಾಸ್ ಈ ರೀತಿ, ಹಾಗೆ ಕೈಗೆ ಕೊನೆಯಲ್ಲಿ ಈ ರೀತಿ ವರ್ಕ್ ಮಾಡಿರುವಂಥದ್ದು. ಎರಡು ಕಡೆಯೂ ಅಷ್ಟೆ. ಮುಂಭಾಗದಲ್ಲಿ ಈ ರೀತಿ ಅರ್ಧ ಸೆರಗು ಬಂದುಬಿಡತ್ತಲ್ಲ, ಪಲ್ಲು ಇರುತ್ತಲ್ಲ, ಅದಕ್ಕೆ ಅರ್ಧ ಮಾತ್ರ ಈ ರೀತಿ ಎಂಬ್ರಾಯ್ಡ್ರಿ ಮಾಡಿರ್ತಾರೆ. ಹಾಗೆ ಇನ್ನೊಂದು ಬ್ಲೌಸಿಗೆ ನೋಡಿ ಈ ರೀತಿ ನೆಕ್ ಡಿಸೈನ್ ಮಾಡಿಸಿರುವಂಥದ್ದು. ಈ ಮಷಿನ್ ಎಂಬ್ರಾಯ್ಡ್ರಿ ತುಂಬ ಗಟ್ಟಿ ಬರುತ್ತೆ ಮಾತ್ರ, ಚೆನ್ನಾಗಿರುತ್ತೆ. ನಾನಂತೂ ತುಂಬ ಬ್ಲೌಸಿಗೆ ಮಾಡಿಸಿದ್ದೀನಿ. ಹಾಗೆ ಕೈಗೆ ಈ ರೀತಿ ಬುಟಾಸ್ ಬಂದಿದೆ. ಕೈ ತುದಿಯಲ್ಲಿ ಏನೂ ವರ್ಕ್ ಮಾಡಿಸಿಲ್ಲ, ಯಾಕೆಂದರೆ ಇದು ಗೋಲ್ಡ್ ಕಲರ್ ಡಿಸೈನ್ ಹೀಗೆ ಇದೆಯಲ್ಲ, ಅದಕ್ಕೋಸ್ಕರ ಮತ್ತೇನು ವರ್ಕ್ ಮಾಡಿಸಿಲ್ಲ. ಇದು ತಮ್ಮನ ಹೆಂಡತಿ ಬ್ಲೌಸ್ ಡಿಸೈನ್ ಇದು. ಆಲ್ರೆಡಿ ವಿಡಿಯೋ ಮಾಡ್ಕೊಂಡಿದ್ದಿತ್ತು. ಯಾರಿಗಾದರೂ ಬ್ಲೌಸ್ ಡಿಸೈನ್ ನೋಡ್ತಾ ಇರೋರಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಮುಂಭಾಗದಲ್ಲಿ ಈ ರೀತಿ ಇವಾಗ ಟ್ರೆಂಡಲ್ಲಿರುವಂಥ ಒಂದು ಹಾರ ತಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಾರಿ ಮೇಲೆಲ್ಲ ತುಂಬ ಚೆನ್ನಾಗಿರುತ್ತೆ, ಸಿಲ್ವರ್ ಇರುತ್ತೆ, ಅದು ಸಿಲ್ವರಲ್ಲಿ ಮಾಡಿರುವಂಥದ್ದು. ಬೇಕಂದರೆ ಗೋಲ್ಡ್ ನೀರಲ್ಲೂ ತೊಳ್ಕೊಡ್ತೀವಿ ಅಂತ ಹೇಳ್ತಾರೆ. ಗೋಲ್ಡ್ ಆದರೆ ಸ್ವಲ್ಪ ರೇಟ್ ಜಾಸ್ತಿ, ಸಿಲ್ವರ್ ಒಂಥರ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಡ್ರೆಸ್ಸಿಗೆ ಸೀರೆಗೆ ಮ್ಯಾಚಿಂಗ್ ಕೂಡ ಹಾರ ತಗೋಬೋದು ನಾವು, ತುಂಬಾ ಚೆನ್ನಾಗಿರುತ್ತೆ. ನನಗೊಂದಂತೂ ತುಂಬ ಇಷ್ಟ ಆಯಿತು, ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಇದೆ. ಇದಕ್ಕೆ ರೇಟ್ ಎಷ್ಟು ಅಂತ ಆಮೇಲೆ ಕೇಳ್ತೀರಾ, ಅದಕ್ಕೆ ಇವಾಗಲೇ ಹೇಳಿಬಿಡ್ತೀನಿ. ಇದಕ್ಕೆ 75,000. ಹಾಗೆ ಜ್ಯುವೆಲರ್ಸ್ಗೆ ಹೋದಾಗ ಖುಷಿಗೆ ತುಂಬ ಇಷ್ಟ ಆದಂಥ anchor ಕೂಡ ಸಿಕ್ಕಿದ್ರು, ಅಲ್ಲಿ ಮಾತಾಡಿಸಿದ್ವಿ ನಾವು. ಹಾಗೆ ಅವ್ರ ಜೊತೆಗೆ ಒಂದು ಫೋಟೋ ಕೂಡ ತೆಕ್ಕೊಂಡಿದ್ದಾಯಿತು. ಅನುಶ್ರೀ ಅವರು ಯಾರಿಗೆಲ್ಲ ಗೊತ್ತಿಲ್ಲ ಅಂತೇಳಿ ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡ್ತಾರೆ, ಖುಷಿಗೆ ತುಂಬ ಇಷ್ಟ. ಸಿಂಪಲಾಗಿ ಬಂದಿದ್ದರು ಅವರು. ಫೋಟೋ ತೆಗೆಯುವಾಗ ಹೇಳ್ತಾಯಿದ್ರು, ನಾನೇನು ರೆಡಿ ಆಗಿಲ್ಲ, ಹಾಗೆ ಬಂದಿದ್ದೀನಿ ಹಾಗೆ ಬಂದಿದ್ದೀನಿ ಅಂತ ಹೇಳ್ತಾಯಿದ್ರು. ನಮಗೆ ಸಿಂಪಲ್ ಆಗಿರುವಾಗಲೇ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿದ್ದಾಗೇ ಅಂತ ಹೇಳಿದ್ವಿ. ಖುಷಿಗೆ ತುಂಬ ಇಷ್ಟ ಆಗಿರೋದ್ರಿಂದ ಅವ್ರ ಜೊತೆಗೆ ಖುಷಿ ಒಂದು ಫೋಟೋ ತೆಗೆಸ್ಕೊಂಡ್ಲು. ಇವಾಗ ನೋಡಿ, ನಮ್ಮ ಮನೆಯಲ್ಲಿ 2 ಬೆಕ್ಕಿದೆ. ಒಂದು ಬೆಕ್ಕು ಅಮ್ಮ ಆಗೋದಕ್ಕೆ ರೆಡಿಯಾಗಿದೆ, ಒಂದು ಬೆಕ್ಕು ಅಮ್ಮ ಹಾಕ್ಕೊಂಡಿದೆ. ಇವಾಗ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.